ಶುಗರ್ ಇರೋರು ಅಥವಾ ಡಯಾಬಿಟೀಸ್ ಇರೋರು ಈ ಒಂದು ಹೆಲ್ದಿಯಾಗಿರುವಂತಹ ದೋಸೆ ರೆಸಿಪಿನ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ. ಈ ಒಂದು ಹಿಟ್ಟಲ್ಲಿ ಮಸಾಲೆ ದೋಸೆ ಅಥವಾ ಸೆಟ್ ದೋಸೆ ಎರಡು ದೋಸೆ ಕೂಡ ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೀವು ಮೆಜರ್ಮೆಂಟಿಗೆ ಗ್ಲಾಸ್ ಅಳತೆ ಕೂಡ ಇಟ್ಕೊಳ್ಬೋದು. ನಾನಿಲ್ಲಿ ಒಂದು 2 ಬಟ್ಲಾಗುವಷ್ಟು ರಾಗಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬಟ್ಲಾಗುವಷ್ಟು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲಾಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬಟ್ಲಾಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡಿದ್ದೀನಿ. ಇವು ಬೇಕಂದರೆ ನೀವು ಅಕ್ಕಿನ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಜಸ್ಟ್ ಅರ್ಧ ಬಟ್ಲು ಹಾಕ್ಕೊಂಡಿದ್ದೀನಿ. ಏನು ಹೆಲ್ತಿಗೆ ಆ ಥರ ಎಲ್ಲ ಏನು ಎಫೆಕ್ಟ್ ಬೀಳೋದಿಲ್ಲ. ಇವನ್ನೆಲ್ಲವನ್ನು ನಾವು 8ರಿಂದ 10 ಗಂಟೆಗಳ ಕಾಲ ಚೆನ್ನಾಗಿ ನೀರು ಹಾಕ್ಕೊಂಡು ತೊಳೆದು ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳೆದು ಒಂದು 8ರಿಂದ 10 ಗಂಟೆಗಳ ಕಾಲ ಚೆನ್ನಾಗಿ ನೆನಲಿಕ್ಕೆ ಬಿಟ್ಟುಬಿಡೋಣ. ಇವಾಗ 8ರಿಂದ 10 ಗಂಟೆ ಆಗಿದೆ. ಇವಾಗ ಕಂಪ್ಲೀಟಾಗಿ ಎಲ್ಲ ರಾಗಿ ಆಗಿರ್ಬೋದು, ಹೆಸರು ಕಾಳು, ಅಕ್ಕಿ ಕಂಪ್ಲೀಟಾಗಿ ನೆಂದಿದೆ. ಇವನ್ನ ಇನ್ನೊಂದು ಸತಿ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರೋಣ. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ನೆಂದಿದೆ ಅಂತ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರೋಣ. ಎಷ್ಟು ನಾವು ಚೆನ್ನಾಗಿ ರುಬ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಇದು ಫರ್ಮೆಂಟೇಷನ್ ಆಗುತ್ತೆ. ಇದಕ್ಕೆ ನಾನು ಸೋಡಾ ಆಗಿರ್ಬೋದು ಏನನ್ನು ಕೂಡ ಹಾಕ್ಕೊಳ್ಳೋದಿಲ್ಲ. ನೀವು ಬೇಸಿಗೆಯಲ್ಲಾಗಿರ್ಬೋದು, ಸಮ್ಮರಲ್ಲಾಗಿರ್ಬೋದು, ರೇನಿ ಸೀಸನಲ್ಲಾಗಿರ್ಬೋದು, ನೀವೇನಾದರೂ ರಾಗಿ ದೋಸೆನ ಮಾಡ್ತಾಯಿದ್ದೀರಾ ಅಂದರೆ ಸೋಡಾನ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ. ರಾಗಿ ಅದು ಫರ್ಮೆಂಟೇಷನ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ರಾಗಿ ನಾವು ಏನೂ ಹಾಕಿಲ್ಲ ಅಂದರೂ ಕೂಡ ತುಂಬಾ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ನೋಡ್ಬೋದು ಇವಾಗ ಚಳಿಗಾಲ ಇದೆ, ನಾನು ಏನೂ ಸೋಡಾನ ಹಾಕಿಲ್ಲ. ನಾನು ನಿಮಗೆ ಮಾರ್ನಿಂಗ್ ಈ ಹಿಟ್ಟನ್ನು ತೋರಿಸ್ತೀನಿ ಯಾವ ರೀತಿ ಇದು ಉಬ್ಬಿ ಬಂದಿರುತ್ತೆ ಅಂತ. ರಾಗಿ ಯಾವಾಗಲೂ ಫರ್ಮೆಂಟೇಷನ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೋಡಾ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ. ನೋಡ್ತಾ ಇರ್ಬೋದು ಇವಾಗ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂತ. ಯಾವುದೇ ರೀತಿನ ಸೋಡಾನ ಹಾಕೇ ಇಲ್ಲ, ಅಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ದೋಸೆನ ಮಾಡ್ಕೊಳ್ಳೋಣ. ಇವಾಗ ಒಂದು ಸತಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ. ಯಾವುದೇ ರೀತಿ ಬಬಲ್ಸ್ ಆಗಿರ್ಬೋದು ಆ ರೀತಿ ಏನೂ ಇರಬಾರ್ದು. ನೋಡ್ತಾ ಇರ್ಬೋದು ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ. ಈ ರೀತಿ ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ಲಿಕ್ವಿಡ್ಡು ಅಲ್ಲ, ಆ ರೀತಿಯಲ್ಲಿ ನಾವು ಈ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಗಟ್ಟಿಯಾಗಿತ್ತಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನಾವು ಈ ಹಿಟ್ಟನ್ನು ತರಬೇಕಾಗುತ್ತೆ. ಇವಾಗ ದೋಸೆ ಪ್ಯಾನ್ನ ಇಟ್ಕೊಂಡು ಅದನ್ನು ಕಂಪ್ಲೀಟಾಗಿ ಹೀಟ್ ಆದಮೇಲೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಚೆನ್ನಾಗಿ ಒರೆಸ್ಕೊಳ್ಳೋಣ. ಈ ಹಿಟ್ಟಲ್ಲಿ ನಾವು ಸೆಟ್ ದೋಸೆ ಮಾಡ್ಬೋದು, ಮಸಾಲೆ ದೋಸೆ ಮಾಡ್ಬೋದು, ಯಾವ ದೋಸೆ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಜಸ್ಟ್ ಹಿಟ್ಟನ್ನು ಹಾಕಿ ಒಂದೆರಡು ರೌಂಡು ಸುತ್ತಬಿಟ್ರೆ ಸಾಕು, ನಾವು ಮಾಡ್ಕೊಂಡಿರುವಂತಹ ಮಸಾಲೆ ದೋಸೆ ರೆಡಿ ಆಗುತ್ತೆ ಸ್ನೇಹಿತರೆ. ನೀವು ಬೇಕಂದರೆ ಇಷ್ಟೇ ಸೆಟ್ ದೋಸೆ ಕೂಡ ಹಾಕ್ಕೊಳ್ಬೋದು, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಅಥವಾ ಬೇಡ ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ.
ಇನ್ನೊಂದು ಸತಿ ಅಷ್ಟೇ ಪ್ಯಾನ್ನ ಹೀಟ್ ಮಾಡ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೊಂಡು ಈ ರೀತಿ ಜಸ್ಟ್ ಸ್ವಲ್ಪ ತೆಳುವಾಗಿ ನಾವು ಹಿಟ್ಟನ್ನು ಇಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ರೌಂಡ್ ಆಕಾರದಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಂತರ ಅದರ ಮೇಲೆ ತುಪ್ಪ ಆಗಿರ್ಬೋದು, ಎಣ್ಣೆನ ಏನಾದರೂ ಕೂಡ ನಾವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜಸ್ಟ್ ತುಪ್ಪ, ಇದು ಸಾರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ನೋಡ್ಬೋದು ಕ್ರಿಸ್ಪಿಯಾಗಿ ಆಗಿದೆ ಕಂಪ್ಲೀಟಾಗಿ. ಅದು ಗೋಲ್ಡನ್ ಬ್ರೌನ್ ಕಲರ್ ಬಂದಾದಮೇಲೆ ಎರಡು ಸೈಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಜಸ್ಟ್ ಇದನ್ನು ರೋಲ್ ಮಾಡಿದರೆ ಸಾಕು. ನಾವು ನಮ್ಮ ಮಧ್ಯದಲ್ಲಿ ಬೇಕಂದರೆ ಆಲೂಗಡ್ಡೆ ಪಲ್ಯ ಕೂಡ ಇಟ್ಕೊಳ್ಬೋದು, ಅದು ನಿಮ್ಮ ಇಷ್ಟ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ಅಂತ. ಮನೇಲಿ ಖಂಡಿತ ಟ್ರೈ ಮಾಡಿ ಹೇಳಿ, ಖಂಡಿತ ಎಲ್ಲರೂ ಇಷ್ಟಪಟ್ಟು ತಿಂತೀರ. ಈ ಡಯಾಬಿಟೀಸ್ ಇರೋರು ಅಥವಾ ಶುಗರ್ ಪೇಷೆಂಟ್ ಇರೋರು, ಹೆಲ್ತ್ ಈ ರೀತಿ ಡಯಟ್ ಮಾಡೋರಿಗೆ ಕೂಡ ಈ ದೋಸೆ ತುಂಬಾ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ರುಚಿ ಕೂಡ. ಆಲೂಗಡ್ಡೆ ಮತ್ತು ಈ ತೆಂಗಿನಕಾಯಿ ಚಟ್ನಿ ಜೊತೆ ಅಂತೂ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Bye friends.